ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಇವತ್ತು ವಿಧಾನಸಭೆಯ ಮೊಗಸಾಲೆಯಲ್ಲಿ ಚರ್ಚೆ ನಡೀತಾ ಇದ್ದಿದ್ದು ಒಂದೇ ವಿಚಾರದ ಬಗ್ಗೆ, ಅದು ಧರ್ಮಸ್ಥಳ ಹೆಣಗಳನ್ನು ಹೂತ ಪ್ರಕರಣ. ಹಾಗೂ ನಿನ್ನೆ ಸದನದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೀಡಿದ ಉತ್ತರ. ಈ ಎರಡೂ ವಿಚಾರಗಳ ಬಗ್ಗೆ ಸದನದಲ್ಲಿ, ಸದನದ ಮೊಗಸಾಲೆಯಲ್ಲಿ ಚರ್ಚೆ ನಡೀತಾ ಇತ್ತು. ಆಡಳಿತ ಪಕ್ಷದ ಮೊಗಸಾಲೆಯಲ್ಲಿ, ಹಾಗೇನೆ ಪ್ರತಿಪಕ್ಷದ ಮೊಗಸಾಲೆಯಲ್ಲಿ. ಬಹಳಷ್ಟು ಜನ ಡಾಕ್ಟರ್ ಪರಮೇಶ್ವರ್ ಅವರನ್ನ ಶ್ಲಾಘಿಸ್ತಾ ಇದ್ರು, ನೀವು ಅದ್ಭುತವಾಗಿ ಮಾತನಾಡಿದ್ರಿ, ನೀವು ಉತ್ತರ ಚೆನ್ನಾಗಿತ್ತು ಅಂತ. ಕೆಲವರು ಮೇನ್ ಸ್ಟ್ರೀಮ್ ಮೀಡಿಯಾದ ಪತ್ರಕರ್ತರು ಬಂದ್ಬಿಟ್ಟು ಯೂಟ್ಯೂಬರ್ನ ಜಾಡಿಸಿ ಮಲಗಿಸ್ಬಿಟ್ರಿ ಸಾರ್ ಅಂತ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ರು. ಇಂಥ ಸಿಚುವೇಶನ್ನೇ ನಾನು ಡಾಕ್ಟರ್ ಪರಮೇಶ್ವರ್ ಅವರಿಗೆ ಹೇಳಿದೆ, ನಿಜವಾಗಿ ನಿಮ್ಮ ಮಾತು ತುಂಬ ಚೆನ್ನಾಗಿತ್ತು, ತಾವು ನೀವು ಏನು ಹೇಳಬೇಕೋ ಅದನ್ನು ಹೇಳಿದ್ದೀರಿ, ಆದರೆ ಇದರ ಜೊತೆಗೆ ಸಿ ತನಿಖೆ ಕೂಡ ನಿಷ್ಪಕ್ಷಪಾತವಾಗಿ ನಡಿಬೇಕು, ಆಗ ನಿಮ್ಮ ಮಾತಿಗೂ ಬೆಲೆ, ಎಲ್ಲದಕ್ಕೂ ಬೆಲೆ ಅಂದೆ. ಡಾಕ್ಟರ್ ಪರಮೇಶ್ವರ್ ನಕ್ಕರು, ನನ್ನ ಆರೋಗ್ಯದ ಬಗ್ಗೆ ವಿಚಾರಿಸಿದ್ರು. ಓಕೆ, ಫೈನ್. ಆದರೆ ಬಹಳ ಮಹತ್ವದ ಅಂಶ ಅಂತಂದರೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಎರಡು ಪಕ್ಷಗಳಲ್ಲಿ ಈ ವಿಚಾರದ ಬಗ್ಗೆ ವಿಭಿನ್ನ ಅಭಿಪ್ರಾಯಗಳು. ಕಾಂಗ್ರೆಸ್ ಪಕ್ಷದ ಬಗ್ಗೆ ಎರಡು ರೀತಿ ಮಾತನಾಡುವವರಿದ್ದರು, ಬಿ ಜೆ ಪಿ ಪಕ್ಷದಲ್ಲಿ ಎರಡು ರೀತಿ ಮಾತನಾಡುವವರಿದ್ದರು. ಅದು ಕುತೂಹಲಕರವಾದ್ದು. ಆದ್ದರಿಂದ ನಾನು ಯಾರ ಹತ್ರ ಮಾತು ಹೇಳಿದೆ, ಈ ಧರ್ಮಸ್ಥಳದ ವಿಚಾರ ಮಾಡಿರುವ ಕೆಲಸ ಅಂದರೆ ಬಿ ಜೆ ಪಿ ಮತ್ತು ಸಿ ಕಾಂಗ್ರೆಸ್ ಎರಡು ಪಕ್ಷವನ್ನು ಒಡೆದಿದೆ. ಆಡಳಿತ ಪಕ್ಷದಲ್ಲೂ ಕೂಡ ಕಾವಂದರ ಪರವಾಗಿ ಮತ್ತು ವಿರುದ್ಧವಾಗಿರುವವರಿದ್ದಾರೆ, ಬಿ ಜೆ ಪಿ ಪಕ್ಷದಲ್ಲೂ ಕೂಡ ಕಾವಂದರ ಪರವಾಗಿ ಮತ್ತು ವಿರೋಧವಾಗಿದ್ದಾರೆ. ಅಂದರೆ ಸಿ ಈ ಎರಡೂ ಪಕ್ಷದ ಒಳಗಡೆ ಈ ವಿಚಾರದಲ್ಲಿ ಒಮ್ಮತದ ಅಭಿಪ್ರಾಯ ಇಲ್ಲ ಅನ್ನೋದು ಸ್ಪಷ್ಟವಾದ್ದು. ಆದ್ದರಿಂದ ಹಲವಾರು ಶಾಸಕರು ನೋಡಿದೆ ನಾನು, ಪರಮೇಶ್ವರ್ ಹತ್ರ ಮಾತನಾಡ್ತಿದ್ದವರು, ಹಾಗೇನೆ ಟೀ ಕಾಫಿ ಸೇವಿಸಿಕೊಂಡು ಮಾತನಾಡ್ತಾ ಇದ್ದವರು ವಿಭಿನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ರು. ಕಾಂಗ್ರೆಸ್ನಲ್ಲಿ ಬಹಳ ಸ್ಪಷ್ಟವಾಗಿ ಪರಮೇಶ್ವರ್ ನಿನ್ನೆ ಹೇಳಿದ ಮಾತಿನ ಬಗ್ಗೆ ಕೂಡ ಚರ್ಚೆ ನಡೀತಾ ಇತ್ತು. ಅಂದರೆ ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು ಷಡ್ಯಂತರ, ಸೊ ಆ ಷಡ್ಯಂತರದ ಬಗ್ಗೆ ತಮ್ಮ ಭಾಷಣದಲ್ಲಿ ಪರಮೇಶ್ವರ್ ಉತ್ತರ ಕೊಟ್ಟಿದ್ರು.
ಇದು ತನಿಖೆ ಮಾಡ್ತಿರೋದು ಅದಕ್ಕೇನೆ. ಷಡ್ಯಂತರ ಆಗಿದ್ರೆ ಯಾರು ಷಡ್ಯಂತರ ಮಾಡಿದ್ದಾರೋ ಅವ್ರು ಸಿಕ್ಕಾಕತ್ತಾರೆ. ಷಡ್ಯಂತರ ಅಲ್ಲದಿದ್ರೆ ಈ ಒಂದು ಸಾವಿಗೆ ನಡೆದಿದೆಯಲ್ಲ, ನಡೆದಿದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಅವ್ರ ಕುಟುಂಬದಲ್ಲಿ ಸಂತೋಷ ಪಡ್ತಾರೆ. ಅಲ್ಟಿಮೇಟ್ಲಿ ಸತ್ಯ. ಸೊ ಪರಮೇಶ್ವರ ಸೋ ಕ್ಲಿಯರ್ ಈ ಮಾತಿನ ಮೂಲಕ ಏನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, ಅದು ತನಿಖೆಯ ಮೇಲೆ ಪ್ರಭಾವ ಬೀರುವುದಿಲ್ಲ ಅನ್ನೋದನ್ನ ಪರಮೇಶ್ವರ್ ಡಿಫ್ರೆಂಟ್ ಆಗಿ ತಮ್ಮದೇ ಭಾಷೆಯಲ್ಲಿ ಹೇಳಿದರು. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ಸ್ಪಷ್ಟವಾಗಿ ಕಾಣೋದೇನು ಗೊತ್ತಾ? ಧರ್ಮಸ್ಥಳದ ಭಕ್ತರು ಮತ್ತು ಭಕ್ತರಲ್ದಿರೋರು, ಹೆಗ್ಡೆಯವರ ಭಕ್ತರು ಮತ್ತು ಭಕ್ತರಲ್ದಿರೋರು, ಹೀಗೆ ಡಿವೈಡ್ ಆಗಿದೆ. ಬಹಳಷ್ಟು ಜನ ಈ ಸಿದ್ದರಾಮಯ್ಯ ಅವ್ರ ಸುತ್ತಮುತ್ತಲು ಇರುವವರು ನಿಷ್ಪಕ್ಷಪಾತ ತನಿಖೆಗೆ ಒತ್ತಾಯಿಸ್ತಿದ್ದಾರೆ, ಅದಕ್ಕೆ ಅವ್ರ ಬೆಂಬಲ ಇದೆ. ಆದರೆ you see that D K Shivakumar ಆಡಿರುವ ಮಾತೇನಿದೆ ಅದಕ್ಕೆ ಬೆಂಬಲ ವ್ಯಕ್ತಪಡಿಸುವವರಿದ್ದಾರೆ. ಫಾರ್ ಎಕ್ಸಾಂಪಲ್ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ, ಗುಂಡೂರಾವ್ ಹಾಗೆ ಹೀಗೆ ಮಾತನಾಡ್ತಿದ್ದಾರೆ. Actually he belongs to Siddaramaiah camp. ಆದರೆ ಈ ವಿಚಾರದಲ್ಲಿ ಸ್ವಲ್ಪ ಕಾಣ್ತಾ ಇದೆ ಕಾಂಗ್ರೆಸ್ನ ಒಳಗಡೆ. ಸೊ ಅಂದರೆ ಕಾಂಗ್ರೆಸ್ಸನ್ನ ಮತ್ತು ಬಿ ಜೆ ಪಿಯನ್ನ ಎರಡನ್ನೂ ಡಿವೈಡ್ ಮಾಡುವುದರಲ್ಲಿ ಈ ಹೆಣಹೂತ ಪ್ರಕರಣ ಯಶಸ್ವಿಯಾಗಿದೆ. Coming to the B J P side, ಬಿಜೆಪಿಯಲ್ಲಿ ಏನಾಗಿದೆ? ಬಿಜೆಪಿಯ ಹಿರಿಯ ಶಾಸಕರೊಬ್ರು ಹೇಳೋ ಪ್ರಕಾರ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಳುವ ಬೇಡ ಅನ್ನೋದ್ರ ಬಗ್ಗೆ ಭಿನ್ನಾಭಿಪ್ರಾಯಗಳಿದ್ವು, whether to take it seriously or not. So ಯಾರು ಕೆಲವರ ಅಭಿಪ್ರಾಯದ ಪ್ರಕಾರ ಈ ವಿಚಾರ ಗಂಭೀರವಾಗಿ ತೆಗೆದುಕೊಂಡು ಹಿಂದೂ ಧರ್ಮ ಅದು ಇದು ಮಾತನಾಡಿದರೆ ಅದು ಬೂಮ್ರ್ಯಾಂಗ್ ಆಗ್ಬೋದು. ಯಾಕೆಂದ್ರೆ ತನಿಖೆ ಮುಗಿದ ಮೇಲೆ ಅಲ್ಲಿ ಈ ಅಮಾಯಕ ಹೆಣಗಳು ಸಿಕ್ಕಿದ್ದು ಸಾಬೀತಾದ್ರೆ ಆಗ ಪಕ್ಷದ ಇಮೇಜ್ ನಾಶ ಆಗುತ್ತೆ. ಸೊ ಆದ್ರಿಂದ will have to wait and watch ಅಂದು ಕೆಲವರ ಅಭಿಪ್ರಾಯ. ಆದರೆ ಈ ಸಂದರ್ಭದಲ್ಲಿ ಎಂಟ್ರಿ ತೆಗೆದುಕೊಂಡವರು ಬಿಜೆಪಿಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರು. ಇದ್ದಕ್ಕಿದ್ದ ಹಾಗೆ ಎಂಟ್ರಿ ತಗೊಂಡು ಪ್ರವೇಶ ಮಾಡಿ ಬಿಜೆಪಿಯ ಎಲ್ಲ ಶಾಸಕರುಗಳಿಗೆ ಫೋನ್ ಮಾಡಿ ಈ ವಿಚಾರ ಗಂಭೀರ ತಗೊಳ್ಳಿ, will have to take it, ಇದನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸಲೇಬೇಕು, ಸ್ಟಾರ್ಟ್ ಮಾಡಿ ಹೋರಾಟ. So B L Santosh is a powerful man in B J P, just like is in third in position, ಮೂರನೇ ಪೊಸಿಷನ್ ಅಲ್ಲಿದ್ದಾರೆ. ಮೋದಿಯವರು, ಅಮಿತ್ ಶಾ ನಂತರ ಯಾರು ಅಂದ್ರೆ ಬಿ ಎಲ್ ಸಂತೋಷ್. ಸೊ ಅದಾದ್ಮೇಲೆ ಬಹಳ ಗಂಭೀರವಾಗಿ ಅದು ಹೋರಾಟಗಳನ್ನು ಪ್ರಾರಂಭ ಮಾಡಿದ್ರು. ಆದರೆ ಕೆಲವರಿಗೆ ಇದರ ಬಗ್ಗೆ ಹೆಚ್ಚಿನ ಒಲವಿರಲಿಲ್ಲ, ಎಸ್ಪೆಷಲಿ Yadiyoorappa.
ಸೊ ಯಡಿಯೂರಪ್ಪರ ಪುತ್ರ ರಾಜ್ಯ ಬಿಜೆಪಿ ಅಧ್ಯಕ್ಷರು ವಿಜಯೇಂದ್ರ, ಬೇರೆ ದಾರಿ ಇರಲಿಲ್ಲ ಅವ್ರಿಗೆ. ಅವರು ಧರ್ಮಸ್ಥಳಕ್ಕೆ ಹೋಗಿದ್ರು, ಎಲ್ಲ ಮಾಡಿದ್ರು. ಆದರೆ ಒಟ್ಟಾರೆಯಾಗಿ ಈಗಲೇ ಈ ವಿಚಾರದಲ್ಲಿ ಒಂದು ಕನ್ಕ್ಲೂಷನ್ಗೆ ಬರುವುದು, ಜಂಪ್ ಮಾಡುವುದು ಸರಿಯಲ್ಲ ಅನ್ನೋ ಅಭಿಪ್ರಾಯ ಯಡಿಯೂರಪ್ಪನವರಿಗೆ ಇತ್ತು ಅಂತ ಇನ್ನು ಬಿಜೆಪಿ ಶಾಸಕರು ಹೇಳ್ತಾರೆ. ಅದಕ್ಕೆ ಏನಂದ್ಕೊಂಡ್ರಿ, ಸೀಸನ್ಡ್ ಪೊಲಿಟಿಷಿಯನ್ ಅಂದ್ರೆ ಹಾಗೆ. ಯಡಿಯೂರಪ್ಪ ಒಂದೆರಡು ಬಾರಿ ಆದರೂ ಬಿಜೆಪಿಯನ್ನ ಅಧಿಕಾರದ ಹತ್ರಕ್ಕೆ ತರೋಕೆ ಸಾಧ್ಯ ಆಗಿದ್ದು ಅವರಿಂತ ನಿಲುಮೆ. ಇವರಿಗೆ ಅರ್ಥ ಆಗಲ್ಲ ಅಷ್ಟೇ. These people never understand. ಈ ಬಿ ಎಲ್ ಸಂತೋಷ್ ಒಂದು ಪಂಚಾಯಿತಿ ಚುನಾವಣೆ ಗೆದ್ದಿಲ್ಲ, ಗ್ರಾಮ ಪಂಚಾಯಿತಿನೂ ಗೆದ್ದಿಲ್ಲ. ಅವರು ಆರ್ ಎಸ್ ಎಸ್ ನಲ್ಲಿ ಇದ್ಕೊಂಡು ಕವಾಯತ್ ಮಾಡ್ಕೊಂಡು ಸದಾ ವತ್ಸಲ ಇಟ್ಕೊಂಡಿದ್ದವರು. ಆದ್ರೆ ರಾಜ್ಯ ಬಿಜೆಪಿಯನ್ನ ನಾಶಪಡಿಸುವುದಕ್ಕೆ, ಹಾಳು ಮಾಡೋದಕ್ಕೆ ಯಾರ್ದಾರು ಕಾಂಟ್ರಿಬ್ಯೂಷನ್ ಇದೆಯಾ ಅಂತ ನೀವು ಕೇಳಿದರೆ, ಎಸ್, ಅದು ಇನ್ಯಾರೂ ಅಲ್ಲ, ಬಿ ಎಲ್ ಸಂತೋಷ್ ಅಂತ ಹೇಳ್ಬೇಕಾಗುತ್ತೆ. ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೆ, ಅವರು ಅನಂತ್ ಕುಮಾರ್ನ ಮುಗಿಸ್ಬೇಕು ಅಂತೇಳಿ ಅನಂತ್ ಕುಮಾರ್ ಎದುರ ಯಡಿಯೂರಪ್ಪನ ಎತ್ಕೊಂಡಿದ್ರು. ಯಡಿಯೂರಪ್ಪ ಪವರ್ಫುಲ್ ಆದ್ಮೇಲೆ ಯಡಿಯೂರಪ್ಪನ ಮುಗಿಸ್ಬೇಕು ಅಂತೇಳಿ ಉಳಿದವ್ರನ್ನ ಎತ್ಕೊಂಡಿದ್ರು. ಇದು ಇತಿಹಾಸ. ಅದು ಬಿ ಎಲ್ ಸಂತೋಷ್ ಇತಿಹಾಸ ಅಂದ್ರೆ ಅದೊಂದು ನಾಶದ ಧ್ವಂಸದ ಇತಿಹಾಸ ರಾಜ್ಯ ರಾಜಕಾರಣದ ಮಟ್ಟಿಗೆ ಅಂತ. ಆ ಕಾರಣದಿಂದ ಕಳೆದ ಚುನಾವಣೆ ನಂತರ ಕರ್ನಾಟಕ ರಾಜಕಾರಣದಲ್ಲಿ ಅವರ ಅವರಿಗೆ ಮೊದಲಿದ್ದ ಹಾಗೆ ಸರ್ವತಂತ್ರ ಸ್ವತಂತ್ರ ಅಧಿಕಾರ ಕೊಟ್ಟಿಲ್ಲ ಮೋದಿಜಿ. ಯಾಕಂದ್ರೆ ಕಳೆದ ಚುನಾವಣೆಯಲ್ಲಿ ಅವರ ಎಕ್ಸ್ಪೆರಿಮೆಂಟ್ ಫೇಲ್ ಆಗಿದ್ದು ಗೊತ್ತಿದೆ. ಆದ್ರಿಂದ ಕರ್ನಾಟಕದ ಬಗ್ಗೆ ಅವ್ರನ್ನ ಬಿಹಾರ್ ಗಿಹಾರ್ ಅಲ್ಲಲ್ಲಿ ಓಡಾಡ್ಸ್ಕೊಂಡಿದ್ರು. ಕರ್ನಾಟಕದ ಮಟ್ಟಿಗೆ ಫುಲ್ ಪವರ್ ಕೊಟ್ಟಿರಲಿಲ್ಲ. ಆದರೆ ಇದಾದ ಮೇಲೆ ಹಿ ಎಂಟರ್ಡ್ ಇಂಟು it. ಅದನ್ನು ನೀವು ನೋಡ್ಬೋದು ನೀವು. ಯಾಕಂದ್ರೆ ಈಗ ಧರ್ಮಸ್ಥಳದ ಪರವಾಗಿ ಮತ್ತು ವಿರೋಧವಾಗಿ ಇರುವವರು ಮೂಲಭೂತವಾಗಿ ಹಿಂದೂ ಕಾರ್ಯಕರ್ತರೇ, ಮೂರನೇವರಲ್ಲ. ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ಲಿ ಅವರು? B J P R S S man. ಅವ್ರದೇ ಒಂದು ಹಿಂದುತ್ವ ಸಂಘಟನೆ ಕಟ್ಕೊಂಡಿದ್ದಾರೆ ಈಗ ಅಲ್ವಾ? ಗಿರೀಶ್ ಮಠಣ್ಣ ಬಿಜೆಪಿಯಲ್ಲಿ ಇದ್ದವರಲ್ವಾ? ಸೊ ಆದ್ರಿಂದ ವೀರೇಂದ್ರ ಹೆಗ್ಗಡೆ ಅವರನ್ನ ವಿರೋಧಿಸುತ್ತಿರುವವರು ಬಿಜೆಪಿ ಸಂಘ ಪರಿವಾರದವರು, ಅವರನ್ನ ಡಿಫೆಂಡ್ ಮಾಡ್ತಿರುವವರು ಸಂಘ ಪರಿವಾರದವರು. ಆದ್ರಿಂದ ಈ ಸಂಘ ಪರಿವಾರದ ಒಳಗಡೆ ಇರುವ ಈ ಒಂದು ಭಿನ್ನ ಮತ ಇದೆಯಲ್ಲ, ಅದು ಈ ಧರ್ಮಸ್ಥಳದ ವಿಚಾರದಲ್ಲೂ ವರ್ಕೌಟ್ ಆಗಿದೆ. ಇಲ್ಲೂ ಕೂಡ ಇರುವುದು ಅದೇ. ಸೊ ಯಾವಾಗ ಬಿ ಎಲ್ ಸಂತೋಷ್ ಎಂಟ್ರಿ ತಗೊಂಡ್ರು, ಆಗ ಯಡಿಯೂರಪ್ಪ ಮತ್ತು ಅವರ ಸುತ್ತಮುತ್ತಲು ಇರುವವರಿಗೆ ಇಷ್ಟ ಆಗಿಲ್ಲ. ನೀವು ದೊಡ್ಡ ಧ್ವನಿಯಲ್ಲಿ ಮಾತನಾಡೋರು ನೋಡಿ, ಎಲ್ಲರೂ ಕೂಡ ಬಿ ಎಲ್ ಸಂತೋಷ್ ಕಂಪನಿ. ಅವರು ವಿಶ್ವನಾಥ್ ಇರ್ಬೋದು, ಸಿ ಟಿ ರವಿ ಇರ್ಬೋದು, ಆ ಸಾಮ್ರಾಟ್ ಅಶೋಕ ಇರ್ಬೋದು, ಇವರೆಲ್ಲ they belongs to that Santosh ಗುಂಪು.
ಆಗ ನೋಡಿದ್ರೆ ನೀವು ಯಡಿಯೂರಪ್ಪ ಇವರಷ್ಟು ಬರ್ತಾ ಇಲ್ಲ, ಉಳಿದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಸದಾನಂದ ಗೌಡರು ಹೆಚ್ಚು ಮಾತಾಡಿದ್ ನೋಡಿಲ್ಲ ಅಲ್ವಾ? ಸೊ ಗಮನಿಸ್ತಾ ಹೋಗಿ ನೀವು. Bommai ಅವರು, ಬಸವರಾಜ Bommai ಅವರು ಹೆಚ್ಚಾಗಿ ಮಾತನಾಡ್ತಾ ಕಾಣ್ತಾ ಇಲ್ಲ. ಅಂದರೆ ಇದರಲ್ಲೂ ಒಂದು ಡಿವೈಡ್ ಇದೆ, ಬಿ ಜೆ ಪಿಯ ಒಳಗೊಂದು ಡಿವೈಡ್ ಇದೆ. ಅದಕ್ಕಿಂತ ಮಜಾ ನನಗೆ ಯಾರೋ ಒಬ್ರು ಅಂದರು, ಏನು ಅಂತ ನೋಡಿ, ಜೆ ಡಿ ಎಸ್ ಯಾಕೋ ಸುಮ್ಮನಿದೆ ವಿಚಾರದಲ್ಲಿ ನೋಡಿ. ನನಗೆ ಕೆಲವರು ಸಲಹೆ ಕೊಟ್ಟರು, ರೀ ನಿಖಿಲ್ ಹತ್ರ ಮಾತನಾಡಿ ನೋಡಿ ಆಯ್ತಾ, ಈಗ ಜೆ ಡಿ ಎಸ್ಸಿಗೆ ಭಾಳ ಅದ್ಭುತವಾದ ಚಾನ್ಸ್ ಇದೆ, ಈಗ ಅವ್ರು ಆ ಚಾನ್ಸ್ ಯೂಸ್ ಮಾಡ್ಕೋಬೇಕು, ಸ್ವಲ್ಪ ಮಟ್ಟಿಗೆ ನಿಷ್ಪಕ್ಷಪಾತ ತನಿಖೆ ನೀಡಲಿ. ಸೌಜನ್ಯ ಏನಿದ್ದಾಳೆ ಅವಳು ಒಕ್ಕಲಿಗರ ಹೆಣ್ಣು ಮಗಳಾಗಿದ್ಲು, ಆದ್ದರಿಂದ ನೀನು ನಿಂತರೆ ರಾಜಕೀಯ ಲಾಭ ಆಗತ್ತೆ ಅಂತ ಯಾರು ತಲುಪಿಸ್ಬೇಕು, ಆವಾಗ ಮಜಾ ನೋಡಿ ನಿಂತ್ಬಿಡ್ತಾರೆ, ಇವರಿಬ್ಬರಿಗೂ ಮಂಗಳಾರತಿ ಆಗ್ಬಿಡುತ್ತೆ ಅಂತ ಯಾರೋ ಅಂದ್ರು. ನನ್ನ ಹತ್ರ ಹೇಳಿದ್ರು, ನೀವು ಕುಮಾರಣ್ಣ ಹತ್ರ ಮಾತಾಡಿ ಸರ್, ನಿಖಿಲ್ ಹತ್ರ ಮಾತಾಡಿ, ನಾನು ನಕ್ಕೆ. ಸೊ ಆದರೆ S Kumaraswamy J D S ಏನಿದೆ, they are playing differently. ಅವರು ಇದರಲ್ಲಿ ತಮ್ಮನ್ನು ತೊಡಸ್ಕೊತಾನೆ ಇಲ್ಲ. ಯಾಕೆಂದ್ರೆ ಅವರಿಗಿರುವ ಸಮಸ್ಯೆ ಏನು ಅಂದರೆ, ಮೂಲಭೂತವಾಗಿ ಅವರು ಒಕ್ಕಲಿಗರ ಪಕ್ಷ ಅಲ್ವಾ. ಅವರು ವೀರೇಂದ್ರ ಹೆಗ್ಗಡೆ ಪರವಾಗಿ ನಿಂತರೆ ಅಲ್ಲಿ ಇಸಿ ಅತ್ಯಾಚಾರಕ್ಕೆ ಒಳಗಾಗಿ ಹಸು ನೀಗಿದ ಸೌಜನ್ಯ ಏನಿದ್ದಾರೆ ಅವರು ಒಕ್ಕಲಿಗರು, ಅದರಿಂದ ಅವರಿಗೆ ದೇವರಿಂದ ಅಡಗತ್ತರೆ ಸಿಕ್ಕಂಗಾಗಿದೆ. ಅವರಿಗೆ ವೀರೇಂದ್ರ ಹೆಗ್ಗಡೆ ಧರ್ಮಸ್ಥಳ ಬಹಳ ಗೌರವ. ಅವಾಗವಾಗ ಏನಿದ್ರು ಧರ್ಮಸ್ಥಳಕ್ಕೆ ಹೋಗೋಣ ಅಂತಿದ್ರು ಅವ್ರು, ಬನ್ನಿ ಚಾಲೆ ಚಾಲೆ ಕುಮಾರಣ್ಣ ನಿಮ್ಗೆ ಗೊತ್ತಿಲ್ವಾ, ಧರ್ಮಸ್ಥಳಕ್ಕೆ ಹೋಗೋಣ, ಎಸ್ ಪ್ರಮಾಣ ಮಾಡೋಣ ಅಂತಿದ್ರು. ಈಗ ಅವರಿಗೆ ಇದನ್ನ ಫಿಕ್ಸ್. ಆ ಕಾರಣಕ್ಕಾಗಿ ಅವರು ಮೌನದ ದಾರಿಯನ್ನ ಅನುಸರಿಸ್ತದೆ ಕಾಣುತ್ತೆ. ಅದ್ರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ್ದು ಏನು ಗೊತ್ತಾ, ಮಾಧ್ಯಮಗಳ ಬಗ್ಗೆನೇ ಚರ್ಚೆ ನಡೀತಾ ಇದೆ. ಸೊ ಮಾಧ್ಯಮಗಳು ಇದುವರೆಗೆ ಇದು ಅಸೆಂಬ್ಲಿ ಲಾಬಿಯಲ್ಲಿ ನನಗೆ ಬಹಳ ಬಹಳಷ್ಟು ಜನ ಶಾಸಕರವರು ಹೇಳಿದ್ದೇನು ಅಂದರೆ, ಸರ್ ನಾವು ಮಾಧ್ಯಮವನ್ನು ನಂಬದಿರುವಂಥ ಸ್ಥಿತಿ ನಿರ್ಮಾಣ ಆಗಿದೆ, ಯಾವುದು ಸುಳ್ಳು, ಬರೇ ಪ್ರೊಪಗಂಡ ಜರ್ನಲಿಸಮ್. ಹೆಗ್ಗಡೆಯವರ ಪರವಾಗಿ ಬಿ ಜೆ ಪಿಯವರೊಬ್ಬರು ಹೇಳಿದ್ ನನಗೆ, ಹೆಗ್ಗಡೆಯವರ ಪರವಾಗಿ ನ ಪ್ರೊಪಗಂಡ ಶುರು ಮಾಡ್ಬಿಟ್ಟಿದಾರಲ್ಲ ಸರ್ ಮಾಧ್ಯಮದವರು, ಅದರಲ್ಲಿ ಎಸ್ಪೆಷಲಿ ಎರಡು ಚಾನಲ್ಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಅವ್ರು ಬಹುತೇಕ ಸುಳ್ಳು ಸುದ್ದಿಗಳು ಹರಡ್ತಾ ಇವೆ ಹರಡ್ತಾ ಇವೆ ಚಾನಲ್ಗಳು, ಯಾಕೆ ಹೀಗೆ ಅನ್ನೋ ಚರ್ಚೆ ಕೂಡ ವಿಧಾನಸಭಾ ಮೊಗಸಾಲೆಯಲ್ಲಿ ನಡೀತಾ ಇದೆ. ಕಾಫಿ ಕುಡಿತಾ ಇದ್ದ, ಅದು ಉತ್ತರ ಕೊಡೋರು ಇರಲಿಲ್ಲ. ಈ ಗೂಟದವರ ಪತ್ರಿಕೋದ್ಯಮಗಳಿದಾರಲ್ಲ ಅವ್ರ ಹಣೆ ಬರೋದು. ಅದಕ್ಕೂ ಇನ್ನೊಬ್ರು ನನ್ಗೆ ಮಾತಾಡ್ತಾ ಹೇಳಿದ್ದು ಏನಾಗಿದೆ ಅಂದರೆ, ಮೊದಲಾದರೆ ನೋಡಿ, ನಾವೇನು ಮಾಡ್ತಾ ಇದ್ವಿ ಅಂದರೆ ಮಾಧ್ಯಮದ ಅವ್ರ ಜೊತೆ ಚರ್ಚೆ ಮಾಡ್ತಿದ್ವಿ, ಚರ್ಚೆ ಮಾಡಿಬಿಟ್ಟು ಮಾಹಿತಿಗಳನ್ನು ಹಂಚ್ಕೋತಿದ್ವಿ. ಆದರೆ ಈಗ ಆ ವಾತಾವರಣ ಉಳ್ಕೊಂಡೇ ಇಲ್ಲ. ನಾವೇನೋ ಆಫ್ the record ಅಂತ ಮಾತಾಡಿದ್ರೆ ಅದು ಯಾವಾಗ ಆಫ್ the record ಆಗುತ್ತೋ ಗೊತ್ತಿಲ್ಲ, ಎಲ್ಲೆಲ್ಲಿ ಕ್ಯಾಮ್ರಾಗಳಿರ್ತವೋ ಗೊತ್ತಿಲ್ಲ, ಒಂದು ಸುದ್ದಿಯನ್ನು ಹೇಗೆ ತಗೋತಾರೋ ಗೊತ್ತಿಲ್ಲ, ಹೇಗೆ ಇಂಟರ್ಪ್ರೇಟ್ ಮಾಡ್ತಾರೋ ಗೊತ್ತಿಲ್ಲ. ಹೀಗಾಗ್ಬಿಟ್ಟು ನಾವು ರಾಜಕಾರಣಿಗಳು ಈ ಮಾಧ್ಯಮದಿಂದ ನಿಸ್ಸಹಾಯಕರಾಗಿದ್ದೇವೆ. Is it true ಅಲ್ವಾ? ಹೌದಲ್ವ? ಎಸ್. ಇನ್ಮೇಲೆ let's wait and see doctor Parameshwar ಹೇಗೆ ಮಾಡ್ತಾರೆ ಅಂತ. ಸೊ ಪರಮೇಶ್ವರ್ ಇನ್ನೊಂದು ಮಾತು ಹೇಳಿದ್ರು ಲಾಸ್ಟು. ಸೊ ನೀವು ಯಾವತ್ತೂ ಒಂಥರ ಯು ಸಿ ಈ ರೀತಿ ಮಾತನಾಡಲಿಲ್ಲ, ಬಹಳ ನೇರವಾಗಿ ಮಾತಾಡ್ತಾ ಇರಲಿಲ್ಲ, ಏನು ಅನ್ನುವ ಪ್ರಶ್ನೆ ಬರೋದು ಅದ್ಭುತವಾಗಿ ಉತ್ತರ ಕೊಟ್ಟರು. ಒಂದು ಅವಕಾಶ ಸಂದರ್ಭ ಬರುತ್ತೆ ನೋಡಿ, ಆ ಅವಕಾಶದಲ್ಲಿ ನಾವು ಹೇಗೆ ಮಾತನಾಡ್ತೀವಿ ಅನ್ನೋದು ಬಹಳ ಮುಖ್ಯ. ನನಗೆ ಅವಕಾಶ ಇದ್ದಾಗಲೆಲ್ಲ ನಾನು ಜವಾಬ್ದಾರಿಯಿಂದ ವರ್ತಿಸಿದ್ದೇನೆ. ಆದರೆ ಈಗ ನನಗೆ ಅವಕಾಶ ಬಂದಿರೋದ್ರಿಂದ ನಿನ್ನೆ ನಾನು ಜವಾಬ್ದಾರಿಯಿಂದ ಪ್ರಾಮಾಣಿಕತೆಯಿಂದ ನಾನು ಮಾತನಾಡಿದ್ದೇನೆ ಅಂತ ಅಂದರು. ಡಾಕ್ಟರ್ ಪರಮೇಶ್ವರ್ ಪ್ರಾಮಾಣಿಕೆಯಿಂದ ಕೆಲಸ ಮಾಡಿ ಎಸ್ ಐ ಟಿಯ ವ್ಯವಹಾರದಲ್ಲಿ ಯಾವೊಬ್ಬ ರಾಜಕಾರಣಿ ಕೂಡ, ಇನ್ಕ್ಲೂಡಿಂಗ್ ಉಪಮುಖ್ಯಮಂತ್ರಿ, ಅವ್ರು ಯಾರೂ ಇನ್ನು ಇಂಟರ್ಫಿಯರ್ ಮಾಡದಂತೆ ತನಿಖೆಯನ್ನು ಮಾಡಿ ಮುಗಿಸಿದರೆ ಎಲ್ಲರೂ ಹೇಳ್ತಾರೆ thank you sir, thank you doctor Parameshwar ಅಂತ. ಎನಿವೆ, ಇದಾಗಿದ್ದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರ ಮತ್ತೆ ಬರ್ತೀನಿ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರೂ ನಮಸ್ಕಾರ.